ಹಾಯ್ ಮಾತೆ, ನಮಸ್ಕಾರ. karavali kitchen & vlogs ಚಾನಲ್ಗೆ ಮಾತೆರ್ಗ್ಲ ಸ್ವಾಗತ. ಬಯ್ಯಾತನ ಬಯ್ಯ 4 ಗಂಟೆದ ಪೊರ್ತು. ಫ್ರೆಶ್ ಅಪ್ ಪೂರ ದಾಂಡ್. ಅಂಚಾದ್ ಇತ್ತೆ ಯಾನ್ ಬಯ್ಯಾಗ ದಾಯ ಬರ್ಪಿನ ಪಂಡ ರೆಸಿಪಿ ಪತ್ತೊಂದೇ ಬರ್ಪಿನಿ. ಇನಿಲ ಯಾನೊಂಜಿ ಪೊಸತ್ ರೆಸಿಪಿ ಪತ್ತೊಂದು ಬೈದೆ. ಅವು ದಾದ ಪಂಡ ಚಿಕನ್ ಐಟಮ್ ಉಂಡು. ಚಿಕನ್ ಸೂಪ್ ಮಲ್ಪುಗಂದೆ, ಬೊಕ್ಕ ಚಿಕನ್ ಗ್ರೇವಿ, ಬೊಕ್ಕ ರುಮಾಲ್ ರೊಟ್ಟಿ ಟ್ರೈ ಮಲ್ಪುಗಂದು ಉಲ್ಲೇನ್. ಏನಂದು ಗೊತ್ತುಜ್ಜಿ. ತುಯ್ಯಾನ್ ಪ್ರತಿಯೊಂಜಿ ಯೂಟ್ಯೂಬ್ ಚಾನಲ್ನ ಚೆಕ್ ಮಲ್ತುಯ್ಯೆ. ಐಟ್ ಈಸಿ ತೋಜುಂಡು. ಎಂಕ್ಲ ಮಲ್ಪುಗಂದಾಂಡ್. ತೂಕ ಟ್ರೈ ಮಲ್ಪುಗ, ಆಪುಂಡ ಇಜ್ಜಾಂದ್. ಫಸ್ಟ್ ನಮ್ಮ ಚಿಕನ್ ಸೂಪ್ ಮಲ್ಪೊಡು. ಚಿಕನ್ ನನ ದೆಕ್ಕೊಡು. ಅರ್ಧ ಕೆಜಿ, ಅರ್ಧ ಕೆಜಿಲ ಬೊಡ್ಚಿ, ಒಂಜಿ ಕಾಲು ಕೆಜಿ ಚಿಕನ್ ಯಾನ್ ಮುಲ್ಪ ಸೂಪುಗೊಂದು ಮಲ್ತೊಂದುಲ್ಲೆ. ರಪ ರಪ ದೆಕ್ಕುಗ, ದೆಕ್ಕದೆ ನಿಗ್ಲೆ ತಿಕ್ಕುವೆ. ಕೋರಿ ಪೂರ ದೆಕ್ಕದು ರೆಡಿ ಆತನ. ಮುಲ್ಪ ಸೂಪುಗು ಎಲ್ಲೆಲ್ಲ ಕಟ್ ಮಲ್ತದು ದೀತೆ ಪೀಸ್. ಒಂದು ಸೂಪುಗು, ಒಂದು ಚಿಕನ್ ಗ್ರೇವಿಗೆ. ಇತ್ತೆ ಚಿಕನ್ ಗ್ರೇವಿಗೆ ನಮ್ಮ ಫಸ್ಟ್ ಮ್ಯಾರಿನೇಷನ್ ಮಲ್ಪುಗ. ಮುಲ್ಪ ಉಪ್ಪು ಪಾಡೊಂದುಲ್ಲೆ ರುಚಿಗೆ ತಕ್ಕ, ಒಂತೆ ಮಂಜಲ್, ಒಂತೆ ಮುಂಚಿತ ಪೊಡಿನ ಆ್ಯಡ್ ಮಲ್ತೊಂದುಲ್ಲೆ. ಮಿಕ್ಸ್ ಮಲ್ಪುಗ. ಉಂದು ಮಿಕ್ಸ್ ಆತನ ನಾನೇನು ಒಂತೆ ಬೊರ್ತು ದೀಕ. ಐದು ನಾವು ಸೂಪ್ ರೆಡಿ ಮಲ್ಪುಗ. ಕುಕ್ಕರ್ ದೀವೊಂದುಲ್ಲೆ. ಕುಕ್ಕರ್ ದೀತೆ ನಿಕ್ ಆಯಿಲ್ ಮೈತೊಂದುಲ್ಲೆ. ನೀರುಳ್ಳಿ ಪಾಡೊಂದುಲ್ಲೆ ಅರ್ಧ ಕಟ್ ಮಲ್ದಿನ. ಇತ್ತೆ ಒಂಜಿ ಸ್ಟಾರ್, ರಡ್ಡ್ ಲವಂಗ, ಒಂಜಿ ಏಲಕ್ಕಿ ಪಾಡೊಂದುಲ್ಲೆ. ಒಂಜಿ ಟೇಬಲ್ ಸ್ಪೂನ್ ದತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡೊಂದುಲ್ಲೆ. ಶುಂಠಿ ಬೆಳ್ಳುಳ್ಳಿ ಬೊಕ್ಕ ಒಂತೆ ಕಾಯಿ ಮುಂಚಿಲ ಐಕ್ ಪಾಡ್ದು ಗ್ರೈಂಡ್ ಮಲ್ದಿ ನಾನು. ಚಿಕನ್ ಆ್ಯಡ್ ಮಲ್ತೊಂದುಲ್ಲೆ. ರುಚಿಗೆ ತಕ್ಕ ಉಪ್ಪು, ಒಂತೆ ಮಂಜಲ್ ಪಾಡ್ದು ಇತ್ತೆ ಫ್ರೆಶ್ ಆದ್ ಗುದ್ದಿನ ಪೆಪ್ಪರ್ ಪೊಡಿನ ಮುಲ್ಪ ಆ್ಯಡ್ ಮಲ್ತೊಂದುಲ್ಲೆ. ಸೂಪು ಪಂಡಂತೆ ಖಾರ ಬೋಡು, ಅಂಚಾದ್ ಯಾನ್ ಪೆಪ್ಪರ್ ಪೊಡಿನ ಆ್ಯಡ್ ಮಲ್ತೊಂದುಲ್ಲೆ.
ಅಂಚನೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಲ್ತೊಂದುಲ್ಲೆ. ನೀರು ಆ್ಯಡ್ ಮಲ್ತೊಂದುಲ್ಲೆ. ಈ ತೆಲ್ಲಿಯ ಚೊಂಬುಡು ರಡ್ಡ್ ಚೊಂಬುದಾತ ನೀರು ಆ್ಯಡ್ ಮಲ್ತೊಂದುಲ್ಲೆ. ರುಚಿ ಪೂರ ತೂದು ಕರೆಕ್ಟ್ ಉಂಡ ತೂದು, ಉಪ್ಪು ಪೂರ ಕರೆಕ್ಟ್ ಉಂಡ ತೂದು ನಮ್ಮ ನೆಕ್ ಬಾಯಿ ದೀಕ. ನೆಕ್ 4 ವಿಸಲ್ ಕೊರೊಡು. ಆತ್ನೇಟ ನಮ್ಮ ಓಪನ್ ಮಲ್ಪರೆ ಅಲ್ಲಿ 4 ವಿಸಿಲ್ ಬೋರ್ಡ್. ಸೂಪುಗು ಕೆಲವರು ಸಾಸ್ ಪೂರ ಪಾಡ್ವೆರ್, ಬಟ್ ಯಾನ್ ಮುಲ್ಪ ಸಿಂಪಲ್ ಎಂಚಂದ್ ಮಲ್ಪುನೊಂದು ಯಾನ್ ನಿಕ್ಲೆಗ್ ಶೇರ್ ಮಲ್ತೀನಿ. ಮಸ್ತ್ ಲಾಯ್ಕ್ ಆತನ ನೇನು ಹಾಟ್ ಬಾಕ್ಸ್ ಪಾಡ್ದು ಯಾನ್ ಮುಲ್ಪ ಗೆತ್ತೀಪೆ. ಐರ್ದೊಕ ಯಾನ್ ಗ್ರೇವಿದ ಮಲ್ಪುನ ತೋಜ್ಪಾವುಜಿ. ಗ್ರೇವಿಗಿತ್ತೆ ಯಾನ್ ಕುಕ್ಕರ್ಡ್ ಮಲ್ಪುನ, ಅವೇ ಕುಕ್ಕರ್ಡ್ ಯಾನ್ ಮಲ್ತೊಂದುಲ್ಲೆ. ಅಂಚಾದ್ ಗ್ರೇವಿಗ್ ಸೀಟಿ ಬರ್ರೆ ಯಾನ್ ಬಾಯಿ ದೀಪೆ. ಚಿಕನ್ ಗ್ರೇವಿಗೆ ದೀತೆ. ಸೂಪ್ ರೆಡಿ ಆತಂದ. ಯಾನು ಸೂಪದ ಟೇಸ್ಟ್ ಎಂಚ ಉಂಡು ಅಂತ ಪನ್ಪೆ. ಬೆಚ್ಚ. ಸೂಪ್ ರೆಡಿ ಆತಂದ. ಸೂಪ್ ರೆಡಿ ಆತಂದ.
ನಿಜವಾದ ಲಾಯ್ಕ್ ಆತನ, ಮಸ್ತ್ ಲಾಯ್ಕ್ ಆತನ. ನಿಜವಾದ ನಿಕುಲ ಟ್ರೈ ಮಲ್ಪಲೆ. ಈ ಚಳಿತ ಟೈಮಿಗೆ, ಬರ್ಸ ಬೂರ್ನ ಟೈಮಿಗೆ ಈ ಬೆಚ್ಚ ಬೆಚ್ಚ ಸೂಪು ನಿಜವಾದ ಲಾಯ್ಕ್ ಆಪುಂಡು. ಬೊಕ ಹೆಲ್ತ್ಗೆ ಎಡ್ಡೆ, ಜೋಕ್ಲೆ ಪೂರ ಹೆಲ್ತ್ಗೆ ಎಡ್ಡೆ. ಬಾಲೆ ನಾನು ಲಕ್ಕೀಜೆ ಲಕ್ಕಿ ಬೊಕ್ಕೆ ಸೂಪ್ ಕೊರ್ಪೆ ಹಸ್ಬೆಂಡ್ಗೆ. ಅವು ಹಾಟ್ ಬಾಕ್ಸ್ ಒಂದು, ಹಾಟ್ ಬಾಕ್ಸ್ ಒಂದು ಬೆಚ್ಚ ಒರಿಯುಂಡು. ಅಂಚಾದ್ ಯಾನ್ ನೆಟ್ಟೆ ಪಾಡ್ನಿ. ಹಸ್ಬೆಂಡ್ಗೆ ಬೊಕ್ಕ ಚೌಲಿ ಆಪುಂಡು ಒಂದು. ಅಂಚಾದ್ ಬೆಚ್ಚ ಬೆಚ್ಚ ಸೂಪ್ ಲಾಯ್ಕ್ ಆಪುಂಡು, ಚೌಲಿ ಗೆಡ್ಡೆ ಆಪುಜಿ, ಐಕೋಸ್ಕರ ನೆಟ್ಟು ಪಾಡ್ನಿ. ಬಾಲೆ ಲಕ್ಕಿ ಬೊಕ್ಕೆ ಕೊರ್ಪೆ. ಯಾನ್ ಈ ಸೂಪುನ್ ಖಾಲಿ ಮಲ್ತೆ ನಿಕ್ಲೆಗ್ ತಿಕ್ಕುವೆ. ಮುಲ್ಪ ಪಿರಜು ಕಡೆಟ್ ಯಾನ್ ದಿತ್ತಿನ ಗ್ರೇವಿಲ ಸಿಟಿ ಪೂರ ಬುಂಡು ತನ ತೂಕ ದಿತ್ತದು. ಆ್ಯಕ್ಚುಲಿ ಇಂದು ನೀರಾತನ, ಯಾನ್ ಎಣ್ಣಿನೇ ಬೇತೆ, ಇಂದು ಆಯ್ನೇ ಬೇತೆ. ಚಿಕನ್ ಗ್ರೇವಿ ರೆಡಿ ಅಂಡ್, ಬಟ್ ಅವು ಫೇಲ್ ಅಂಡ್. ದಾದ ಪಂಡ ಅವು ಸರಿ ಆಯ್ಜಿ ಮಲ್ತಿನ. ಅಂಚಾದ್ ಅವು ಫುಲ್ ನೀರಾತಂಡ್. ಅಂಚಾದ್ ಅವೇನು ಚೂರು ದೀಯೆ, ಚೂರು ಗಸಿ ಆಯೆರೆ. ದಾದನ ಟೇಸ್ಟ್ ಎಂಕ್ ಇಷ್ಟ ಆಯ್ಜಿ. ಯಾನ್ ಕಡೆದೆ ಮಲ್ದ್ವೆ ಇಲ್ಲಲ್, ಅಂಚಾಂಡ್ ಫೀಲ್. ಅಂಚಾದ್ ಉಪ್ಪಡ್ ಆಯ್ನಾಂಡ ಆಡ ಸೂಪು ಮಾತ್ರ ಪರ್ಫೆಕ್ಟ್ ಆತನ. ಖಂಡಿತ ನಿಕ್ಲು ಮಲ್ಪಲೆ. ಸೂಪುಗೆ ಯಾನ್ ದಾಲ ಪನ್ಪುಜಿ, ಬಟ್ ಚಿಕನ್ ಗ್ರೇವಿ ಮಾತ್ರ ಅಂಚ ಖಂಡಿತ ಮಲ್ಪೆರೆ ಬೋಡ್ಚಿ. ಅವು ನಮಕತ್ ನಮ್ಮ ಊರ್ದಕ್ಲೆಗ್ ಸೂಟ್ ಆಪುಜಿ ಅಂಚಿನ ಪೂರ. ಯಾನ್ ಯೂಟ್ಯೂಬ್ ತೂದು ಚಿಕನ್ ಚಪಾತಿಗೆ ಪೂರ ಎಡ್ಡೆ ಆಪುಂಡು ಪಂದ್ ಯಾನ್ ಅಂಚ ಮಲ್ತೀನಿ. ಅವು ಫೇಲ್ ಆಂಡ್. ನಮಕ್ ಎಡ್ಡೆ ಆಪುಜಿ ಅವು. ನಮಕ್ ಚಿಕನ್ ಸುಕ್ಕದೊಟ್ಟಿಗೆ, ಚಿಕನ್ ಗೀ ರೋಸ್ಟ್ ಒಟ್ಟಿಗೆ ನಮಕ್ ಅವೆನ್ ತಿನೊಲಿ. ಬಟ್ ಈ ರೆಸಿಪಿ ಖಂಡಿತ ಮಲ್ಪೊಡ್ಚಿ ನಿಕುಲು. ಅಂಚಾದ್ ಯಾನ್ ಮಲ್ತದಾಂಡ್, ದಾಲ ಮಲ್ಪಲಕ ಇಜ್ಜಿ. ಅಂಚಾದಿತ್ತೆ. ಓ ಶಿಟ್, ಕರೆಂಟ್ಲ ಪೋಂಡು. ಆ ಬರ್ಸ ತೋಜಿದನು, ತೆಡ್ಲು ಬರೊಂದುಂಡು ಮೆಲ್ಲ ಮೆಲ್ಲ. ತೂಕ ಎಂಕ್ಲೆಗ್ ಒಂಜಿ ಚವಡಿಗ್ಲ ಬೊಕ್ಕ ಉಲೈಗ್ಲ ಚಿಕ್ಕ ಕಿಚನ್ ರೂಮುಗ್ಲ ಸೋಲಾರ್ ಲೈಟ್ ಫಿಕ್ಸ್ ಮಲ್ದೆರ್. ಅಂಚಾದ್ ಒಂಚೂರು ಓಕೆ ತೋಜುನು. ರುಮಾಲ್ ರೊಟ್ಟಿ ಮಲ್ಪೊಡು. ಐನ್ಲ ಯಾನ್ ಯೂಟ್ಯೂಬ್ ತೂದೆ ಮಲ್ಪುನು. ರುಮಾಲ್ ರೊಟ್ಟಿ ಆಯ್ಜಿಂಡ ಅಡಿಗೆ ಚಪಾತಿ ಮಲ್ಪುನು. ಅವು ಅಂಚೆನೆ ರೊಟ್ಟಿ ಮೈದಾಡೆ ಮಲ್ಪುನು. ಅಂಚಾದ್ ಐನ್ ಕಲಪುಗ ಮೈದಾ. ಈ ಲೋಟೆಡ್ ರೆಡ್ ಕಪ್ ಪಾಡುವೆ.
ಮೈದ ಮಲ್ಪಲಕ್ಕ ಇಜ್ಜಿ. ಐನಿ ಚಪಾತಿ ಗತಿ ದಾಯೆ ಪಂಡ ನೆಟ್ ಪುರಿ ಆತ ನಾನು ತೂಯಿ ನೆಟ್ಟಾಂಡ್. ನಿಮಿಷ, ಕರೆಂಟ್ ಬತ್ತನ್. ನೆಟ್ ಪುರಿ ಆತನ. ಕಣ್ಣು ತೋಜಂದಾಕ್ಲು ಖಂಡಿತ ಪಾಡ್ಯೆರ್, ಬಟ್ ಯಾನ್ ತೂಯೆ ಕರೆಕ್ಟ್. ಅಂಚ ನೇನ್ ಪಾಡ್ಲಕ್ಕ ಇಜ್ಜಿ. ಇನಿ ಎಂಕ್ಲೆ ಚಪಾತಿ ಗತಿ. ಯಾನ್ ರುಮಾಲ್ ರೊಟ್ಟಿ ಮಲ್ಪೊಡು ಬಾರಿ ಆಸೆ ಇತ್ತೆ. ಯಾನ್ ಉಂದೇನು ಅವಲ ಪ್ಯಾಕ್ ಮಲ್ತದಿತ್ತೆ. ಇಂಚ ಅಂದು ಆಂಡದಿಜ್ಜಿ. ಡಬ್ಬೆಡ್, ಐಸ್ ಕ್ರೀಮ್ ಡಬ್ಬೆಡ್ ಕರೆಕ್ಟ್ ಮಲ್ತಿತ್ತೆ. ಆಂಡಲ ಒಂದು ಪುರಿ ಆಂಡ್. ಶಿಟ್, ಕರೆಂಟ್ ಗಡಿ ಗಡಿ ಪೋನುಂಡು. ನನ್ನ ಚಪಾತಿ ಮಲ್ಪುಗ, ಚಪಾತಿ ಗತಿ. ಚಪಾತಿದ ಹಿಟ್ಟು ಇತ್ತೆ ನೆಟ್ಟಾಂಡ್. ಯಾನ್ ನಿಜವಾದ ಮಸ್ತ್ ಆಸೆ ಇತ್ತೆ ರುಮಾಲ್ ರೊಟ್ಟಿ ಎಂಚಾಂಡಲ ಟ್ರೈ ಮಲ್ಪೊಡು ಆಯ್ಜಿ. ನೆಕ್ಸ್ಟ್ ಟೈಮ್ ನಾನು ಖಂಡಿತ ಟ್ರೈ ಮಲ್ಪ. ಸೊ ಯಾನ್ ಕಲತದ ಯಾನಿಕ್ಲೆಗ್ ತಿಕ್ವೆ. hubby ಸೂಪರ್ ಬತ್ತಿನಾ? ಆ ಕಮ್. ಹಾ, ಎಂಚ? ಸಾಸ್ ಇಜ್ಜಾಂಡ್ ಕಂದು ಕೊಡ್ತಾರೆ ಇರು. ಎಂಚ ಓಕೆ ಆತ? ಪರಿಯೇ ಚಳಿಕ್ ಲಾಯ್ಕ್ ಆಪುಂಡತೆ. ಆತ ಚಳಿಗೆ ಬೆಸ್ಟ್ ಆತ ಸೋಪು. ಸಿಂಪಲ್ ಮಲ್ತಿ ನಾನು. ಹ್ಞೂ, ನೈಸ್ನಾ? ಹಸ್ಬೆಂಡಿಗೆ ಸೋಪ್ ಇಷ್ಟ ಅಂಡ, ಬಟ್ ಎನ್ನ ಗ್ರೇವಿ ಮಾತ್ರ ಎಡ್ಡೆ ಆತಿದ್ದಾವೆ. ಹಾಂ. ಎಂಚ ತಿಂದಾನ ಬೊಕ?
ಈ ಮಲ್ಪನೆ ಗೊತ್ತಾ ಫಸ್ಟ್.
ಓವಿಯೇ ಅವು ಸೂಪ್ ಆತ. ಅವತ್ತು ಗ್ರೇವಿ ಪನೆ. ಹ್ಞೂ.
ನಿನ್ನ ಅವೇನು ಟೇಸ್ಟ್ ತೋರೆ ಬರ್ರೆ ಅನ್ಕೋ.
ಅಂಚ ಎಂಗೆ ಇಷ್ಟ ಆಯ್ತು. ಅಡ ಬೇಜಾರು ಮಾಡ್ಬರಲ್ಲ ನೀರು. ಹಾಂ, ಎಂಚ ಅಡ್ಜಸ್ಟ್ ಮಾಡ್ತೀನಿ ನೋಡು.
ಇರುತ್ತೆ ಫೋನ್, ಇರುತ್ತೆ ಫೋನ್.
ಎನ್ನ ಹಸ್ಬೆಂಡ್ಗ ಸೂಪ್ ಮಸ್ತ್ ಇಷ್ಟ ಅಂಡ ಪಿರೊನ್ಸಲಿ ಕನ್ಲ ಬಂಡೇರು ಅಂಚಾದ್ ಪಿರೊನ್ಸಲಿ ಪಾಡ್ದು ಕೊನೊಂದುಲ್ಲೆ. ಹಬಿ ಡಾಲಿ ಕಂದಲೆ.
ಐಸ್ ಕ್ರೀಮ್ ತಿಂದ್ರೆ ಬಲ್ಲಿ.
ಪ್ಲೀಸ್ ಪ್ಲೀಸ್ ಪಪ್ಪಾ.
ಕಲ್ಲೆ ಪಾಪ ಪ್ಲೀಸ್.
ಅನ್ಪಿರಿಯ ಈರೊಂಜಿ.
ಅಯ್ಯೋ ಆರ್ ಐತ ಮಿತ್ತೆ ಬೋಯ್.
ಒಯ್ತ ಮಿತ್ತೆ.
ಹೌದುಲೆ.
ಆ ಕುಲ್ಫಿ ಬರ್ಚಿ ಈರೆ ಕಂದಲೆ ಕುಲ್ಫಿ ಎಂಕ್ಲೆ ಎಂಕ್ ಡಾಲಿ. ಗಂಟೆ ಆತನ ಎನ್ಮ ಹಸ್ಬೆಂಡ್ಲ ಬತ್ತೀರು. ಓನರ್ ಇಲ್ಲಾರ್ದ ಓನರ್ ಇಲ್ಲಾರ್ದ ಓನರ್ ಇಲ್ಲದಾರು ಒಂದು ಕೊಡ್ತೀರಿ ಇಡ್ಲಿ ನೆಟ್ ಎರಡು ಮೂಜಿ ಇಡ್ಲಿ ಏನ ಮಗೆ ತಿಂದೆ. ಅಂಚದ ಇಡ್ಲಿ ಮನ್ಪೆರೆ ಒಂದು ಚಪಾತಿ ಮಲ್ಪೆರೆ ಮನಸ್ಸಿಜ್ಜಿ ಎಂಕ್ ಮೇರ್ ತಿಂದೆ ಆಂಡಾರಿಗೆ ಇಡ್ಲಿ ಇಷ್ಟ ಇಜ್ಜಿ. ಅಂಚದ ಚಪಾತಿ ಮಲ್ಪೊಡೆ ಅಂಚ ಎರಡು ಮೂಜಿ ಚಪಾತಿ ಮಲ್ಪುನು, ಒಂಜಿ ಮೂಜಿ ನಾಲ್ ಚಪಾತಿ ಮಲ್ಪುನು, ಜಾಸ್ತಿ ಮಲ್ಪುಜಿ. ಈ ರಪ್ಪ ನಾಲ್ ಚಪಾತಿ ಲಾಟದ್ ಗೆತೊಂದ ಫಸ್ಟ್. ಆ್ಯಕ್ಚುಲಿ ಎಂಕ್ ಚಪಾತಿ ಮಲ್ಪೆರೆ ಮೂಡೇ ಇಜ್ಜಾಂಡ್. ಎಂಕ್ ನಿಜವಾದ್ ಚಪಾತಿ ಮಲ್ಪೆರೆ ಬರ್ಪುಲ್ಲ ಇಜ್ಜಿ. ಆಂಡಲ ಎನ್ನ ಹಸ್ಬೆಂಡ್ಗೋಸ್ಕರ ಈ ಚಪಾತಿ ಇಷ್ಟ. ಅಂಚಾದ್ ಯಾನ್ ಅರೆಗೋಸ್ಕರ ಯಾನ್ ಈನ ರೆಸಿಪಿ ಮಲ್ತಂಡಲ ಅವು ಅರೆಗೋಸ್ಕರ ಮಾತ್ರ. ಅಂಚಾದ್ ಎಂಚಾಂಡಲ ಮಲ್ತುದು ಯಾನ್ ಮುಲ್ಪ ಚಪಾತಿ ಮಲ್ತೊಂದುಲ್ಲೆ. ನಿಕ್ಲೆಗ್ ಗೊತ್ತಾವು ತೂನಗನೆ. ಹಸ್ಬೆಂಡ್ಲ ಹೆಲ್ಪ್ ಬರ್ಪೆರ್. ಆಂಡ ಆರ್ ಇತ್ತೆ ಬತ್ತಿನ ಹತ್ರ. ಅಂಚಾದ್ ಮೀದ್ ದೀಪ ದೀಯೊಡು. ಅಂಚಾದ್ ದೀಪ ದೀಯೊಂದುಲ್ಲೆರ್. ಅಭಿ ಪೈ ಚಪಾತಿ ಯಾವ ಸಾಕಾಂಡ್.
ಎಂಚಿನ ಅವಸ್ಥೆ.
ಏ ಪಾಪ.
ಹ್ಮ್.
ಪಾಪ ಯಾ ಮನ್ಪೆ.
ಐದು ಚಪಾತಿ ಕೊರಿಯ.
ಇರೆಗೆ ಎಂಕ್ ಬರ್ಚಿ.
ಪಾಪ ರಾಯಲ್ ಬಾಳ್ಲೆ. ಪಾಪ ರಾಯಲ್ ಬಾಳ್ಲೆ.
ಬೇಡ ಬೇಡ.
ಇರೆಗೆ ಯಾವ ಯಾವದಾ ಪೈ ಚಪಾತಿ.
ಏನ್ ನಂಚ ಪಾಡ್ನತ್ತು?
ಸತ್ಯ ಚಪಾತಿ ಮಲ್ಪರೆ ಅಬ್ಜಿ ಬೊಕ ರುಮಾಲ್ ರೊಟ್ಟಿ ದಾದ ನಂಗೆ ಮೂಡ ಊಟ ಆತು. ನಂಗೆ ಅದು ಇಂಟ್ರೆಸ್ಟ್ ಇಜ್ಜಿ. ಅವು ಇಡ್ಲಿ ಬರ್ತದ ಅಂದ ಇಡ್ಲಿ ಬರ್ತದ ಅಂದ ಇಂಟ್ರೆಸ್ಟ್ ಇಜ್ಜಿ ಅಂಕ್ ದಾದನ.
ಸರಿ ಸರಿ ಸರಿ.
ಅಂಚಾದ
ಪಾಡು.
ಈತ್ ಉರಿಂಡ್ ಅವು ಎಂಕ್ ಅವು ಚಪಾತಿ ಮಲ್ಪೆರ್ಲ ಸಮ ಆಪುಜಿ. ಈತ್ ಉರಿಂಡ್ ಒಂತೆ ದೀಕ ಕಾಂಡೆಗೆ ಆಪುಂಡು. ಕಾಂಡೆ ಕರೆಂಟ್ ಒಂಜಿ ವೇಳೆ ಪೋಂಡ ಬರ್ಸ ಬರ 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 ಒಂದುಂಡು ಜೋರು ಬರ್ಪುಜಿ ಅವುಲ. ನಾನು ಒಣಸ್ ಮಲ್ಪುನು. ಚಪಾತಿಲ ರೆಡಿ ಆಂಡ ಒಣಸ್ ಮಲ್ಪುನು ನಾನು. ಒಣಸ್ ಹೆಂಗೆ ಮನ್ಪರ ಮನಸ್ಸಿಜ್ಜಿ ಪಂಡ ಎನ್ನ ಮೂಡ್ ಔಟ್ ಆಯಿರ ಕಾರಣ ಅವು ಗ್ರೇವಿ ಸರಿ ಆಯ್ಜಿ. ಅಂಚಾದ ಮೂಡ್ ಔಟ್ ಆಯಿರ ಕಾರಣ ಎಂಕ್. ಓಕೆ, ನಾನು ಒಣಸ್ ಮಲ್ಪುಗ.
ಪಾಪ ಎನ್ನ ಹಸ್ಬೆಂಡ್ ಎಂಚಿನ ಎನ್ನ ಕಜಿಪು ನಿಜವಾದ ಎಡ್ಡೆ ಆತಿಜಿ, ಯಾನ್ ಕೇನಾಗ ಎಡ್ಡೆ ಆತುಂಡು ಪಂಡೇರ್. ಆರ್ ಎಂಕ್ ಹರ್ಟ್ ಮಲ್ಪುಜೆರ್, ಎಂಕ್ ಬೇಜಾರಾಪುಂಡ ದಾದನ ಪಂದ್ ಆರ್ ಪಾಪ ಮನೀಪಂದೆ ಕುಲೋಂದು ತಿನ್ಪೆರ್. ಅವು ಎಂಕ್ ಅರ್ನ ಗುಣ ಮಸ್ತ್ ಇಷ್ಟ. ಬಾಲೆದ ನೆರ್ದುಂಬೆ ಒಣಸಾತುಂಡು, ಅಂಚಾದ್ ಬಲಸೊಂದುಲ್ಲೆ. ಆಯೆ ಕೊಂಚ ಬಲಸುನ ಮಸ್ತ್ ಇಷ್ಟ, ಅಂಚಾದ್ ಆಯೆ ಮಾತೆರೆಗ್ಲಾ ಬಲಸೊಂದುಲ್ಲೆ. ಚಪಾತಿ ದೊಟ್ಟಿಗೆ ಇನಿ ಒಣಸ್, ಯಾನ್ ಒಣಸಾದ್ ತಿಕ್ಕುವೆ.
ಫೈನಲಿ ಐಸ್ ಕ್ರೀಮ್ ದೊಟ್ಟು ಇಂಥ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. ಇಂಥ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.